ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಚಿಕ್ಕ ಏಕಾಗಿ ಶೋ. ವಿಷಯ ಏನಪ್ಪಾ ಅಂದರೆ, ವಿಜಯಪುರ ಜಿಲ್ಲೆಯ ಚಡ್ಚನ್ ತಾಲೂಕಿನ ದೇವರನಿಂಬರಗಿ ಗ್ರಾಮದಲ್ಲಿ ಶ್ರೀ ಸದ್ಗುರು ಸಮರ್ಥ ಗುರುಲಿಂಗ ಜಂಗಮ ಮಹಾರಾಜರ ಪುಣ್ಯಸ್ಥಳ. ಈ ಪುಣ್ಯಸ್ಥಳದ ಬಗ್ಗೆ ಪೂಜ್ಯರಿಗೆ ಪುಣ್ಯಸ್ಥಳದ ಬಗ್ಗೆ ಇತಿಹಾಸವನ್ನು ಕೇಳೋಣ ಬನ್ನಿ. ಗುರುಗಳು ನಮಸ್ಕಾರ. ಈ ಸಮರ್ಥ ಗುರುಲಿಂಗ ಜಂಗಮ ಮಹಾರಾಜರ ಬಗ್ಗೆ ನಮ್ಮ ವೀಕ್ಷಕರಿಗೆ ಮುತ್ತಿನ ಬಗ್ಗೆ ಪವಾಡ ಏನೇನವ ವಿಶೇಷತೆಯನ್ನ ನಮ್ಮ ಚಾನಲ್ ತಿಳಿಸಿ.
ವಿಶ್ವಗುರು ಗುರುಲಿಂಗ ಮಹಾರಾಜರು ಹನುಮಾನ್ ದೇವ್ರ ಗುಡಿಯಾಗ ಧ್ಯಾನಕ್ಕೆ ಕುಂದಿರ್ತಿದ್ರು. ನರಸಪ್ಪ ಶಾಪಾಟಿ ಅವರು ದಾಸಬೋಧ ಓದ್ತಿದ್ರು. ಗುರುಲಿಂಗ ಮಹಾರಾಜರು ದಾಸೋಹ ಅರ್ಥ ಹೇಳ್ತಿದ್ರು. ಅವರು ಆಗಿನ ಕಾಲದಾಗ ಭಾವಸಾಹೇಬ ಮಹಾರಾಜ, ಉಮದಿ ಭಾವಸಾಹೇಬ ಮಹಾರಾಜ ದೇವ್ರ ನಿಂಬರೊಳಗೆ ಶನಿವಾರ, ಪ್ರತಿ ಶನಿವಾರ ಅವ್ರು ಪ್ರವಚನ ಕೇಳ್ಕೊಂಡ್ ಬರ್ತಿದ್ರು ಇಲ್ಲಿ ಗುಡಿಯೊಳಗ. ಮುಂದ ಮಹಾರಾಜರ ವರ್ಷಾನುಗಟ್ಲೆ ನಾ ಇಲ್ಲಿ ನಿಮ್ಮ ಬಲ್ಯಾಗ ಬಂದೀನಿ, ನಮ್ಮ ಮನೆಗೆ ಎಂದ ಬರ್ತೀರಿ ಅಂತ ಭಾವಸಾಹೇಬ ಮಹಾರಾಜ ಗುರುಲಿಂಗ ಮಹಾರಾಜ ಪ್ರಶ್ನೆ ಮಾಡೋರು. ಅಪ್ಪ, ನೀ ಶಿಷ್ಯ ಐತಿ, ಗುರುಗಳು ಕರ್ಕೊಂಡು ಹೋಗ್ಬೇಕಂತ ಅಪೇಕ್ಷೆ ಏನು ನಿನ್ನಲ್ಲಿ ಬಂದದಲ್ಲ, ನಾ ಕಾಲಿನಿಂದ ತಲೆಯಿಂದ ಬರ್ತೀನಿ ನಡಿಯಪ್ಪ ನಿನ್ನ ಮನೆಗೆ ಅಂತ ಹೇಳೋದು. ಮುಂದ ಮಹಾರಾಜರು ನರಸಪ್ಪ ಶಾಪೇಟಿ ಕೂಡಿ ಬಾಬಾ ಮಹಾರಾಜರ ಮನೆಗೆ ಹೋದ್ರು. ಅಲ್ಲಿ ಹೋಗಿ ಕಾಲ ಮಾರಿ ತಕೊಂಡು, ನರಸಪ್ಪ ಇಲ್ಲಿ ಒಂದು ದಾಸಬೋಧ ವಚನ ಮಾಡಪ್ಪ ಅಂತ ಹೇಳಿದ್ರು. ನರಸಪ್ಪ ಶಾಪೇಟಿ ಅವರು ಗಪ್ಪ ಕೂತ್ರು. ಯಾಕೆ ಗಪ್ಪ ಕೂತು ಅಂತೇಳಿ ಮಹಾರಾಜರ ಸಿಟ್ಟಿಗೆ ಬಂದರು. ಮಹಾರಾಜರ ದೇವರ ನಿಂಬರಿ ಒಳಗೆ ಗುರುಲಿಂಗ ಮಹಾರಾಜರು ದಾಸಬೋಧ ಒಂದೇ ಸಮಾಸ ತಂದಿನಿ, ಅದೇ ಸಮಾಸ ಇಲ್ಲಿ ಅದು ಹ್ಯಾಂಗ್ ಮಾಡೋದ್ರಿ ಅಂತ ಕೇಳಿದ್ರು. ನರಸಪ್ಪ ಏನು ಹುಚ್ಚಿದ್ದೋ ಅದೇ ಓದಪ್ಪ ಮಹಾರಾಜರ ಮನ್ಯಾಗ ಅಂದ್ರು. ಅದೇ ದಾಸಬೋಧ ಅದೇ ಸಮಾಸ ಓದಿ ಇಲ್ಲಿ ಒಂದು ತಾಸು ಕೀರ್ತನೆ ಮಾಡಿದ್ರು. ಬಾಬಾಸಾಹೇಬ್ ಮಹಾರಾಜರ ಮನ್ಯಾಗ ಹೋಗಿ ಅದೇ ಸಮಾಸ ಓದಿ ಅರ್ಥ ಮಾಡಿ ಹೇಳಿದ್ರು. ಇಲ್ಲಿ ಅರ್ಥಕ್ಕೆ ಅಲ್ಲಿ ಅರ್ಥಕ್ಕೆ ಬಹಳ ಭಯಂಕರ ಫರಕ್ ಆಯ್ತು. ಅರ್ಥ ಗುರುಲಿಂಗ ಮಹಾರಾಜರು ಇಲ್ಲಿ ಏನ್ ಹೇಳಿದ್ರಲ್ಲ ಕನ್ನಡದಾಗ ಬಿಡಿಸಿ, ಅದೇ ಸಮಾಸ ಅಲ್ಲಿ ಬರ್ಲಿಲ್ಲ ಅವ್ರಿಗೆ, ಬ್ಯಾರೆ ಬಂತು. ಸಮಾಸ ಓದಿದ್ರು, ಓದಿ ಆರತಿ ಮಾಡಿದ್ರು, ಭಜನಾ ಮಾಡಿದ್ರು. ಸಾಯಂಕಾಲ ಆಯ್ತು. ಬಾಬಾಸಾಹೇಬ ಮಹಾರಾಜರು ಒಂದೊಂದು ರೂಪಾಯಿ ದಕ್ಷಿಣ ಕೊಟ್ಟು ಕಳ್ಸಲ್ಕತ್ರು. ನರಸಪ್ಪ ಶಾಪಿಯವರು ಸಾಯಂಕಾಲ ನಡ್ಕೋತ ಸೊನಿಗೆ ತನ ಬಂದ್ರು. ಬರೋದ್ರಾಗ ಕತ್ಲಾಯ್ತು. ಮಹಾರಾಜರ ನೀವು ಚಪ್ಪಲಿಲ್ಲ, ಏನು ಮುಂದೆ ಮುಳ್ಳದವು ಕಲ್ಲದವು, ನೀನು ಹೋಗೋದು ಹೆಂಗ ಅಂತ ಕೇಳಿದ್ರು. ನರಸಪ್ಪ ಇನ್ನೊಂದ್ ಸ್ವಲ್ಪ ಕಾಣಿಸಲ್ಕತ್ತದ ನಡಿಯಪ್ಪ ಅಂತಂದ್ರು. ಹೌದಾ ಅಂದ್ರು. ನಡುದ್ರು. ಒಂದು ರಸ್ತೆ ಮೇಲೆ ಒಂದು ರೈತರು ಕೊಂಪೆ ಐತೆ. ಆ ಕೊಂಪೆ ಒಳಗೆ ಇಲ್ಲೇ ಇರೋಣಪ್ಪ ನರಸಪ್ಪ ಅಂತ ಹೇಳುದು. ಮುಂದೆ ಏನ್ ಮಾಡೋದು, ಆಯ್ತಪ್ಪ ನೀ ಹೇಳ್ತಂದ್ರೆ ಇರೋನು ಅಂದ್ರು. ಮಹಾರಾಜರು ಒಳಗೆ ಮಕ್ಕೊಂಡ್ರು, ನರಸಪ್ಪ ಹೊಸ್ತಲ್ಕ್ ಮಕ್ಕೊಂಡ್ರು ಹೊರಗೆ.
ಮಹಾರಾಜ ಧ್ಯಾನ ಕುಂತ್ರು, ಋಣ ಧ್ಯಾನ ಕೂತ್ರು, ಅವರು ಧ್ಯಾನ ಕೂತು ಅವರು ಬಗೆಹರಿಸು, ಅವ್ರು ಮುಕ್ಕೊಂಡ್ರು, ಅವ್ರಿಗೆ ನಿದ್ದೆ ಹತ್ತು. ಮಹಾರಾಜರು ಒಳಗಿದ್ರು. ಸೂರ್ಯ ಹೊಂಟಿತ್ತು. ಸೂರ್ಯ ಹೊಂಡ ಅಲಾವನ ನರಸಪ್ಪ, ಮಹಾರಾಜರು ಬೈತಾರೆ ಯಾರಿಗೂ ಗೊತ್ತಂದ್ರೆ ನರಸಪ್ಪ.
ಹಾ ರೀ.
ಎದ್ದು ಒಳಗೆ ಬಂದ. ಯಾಕೋ ನರಸಪ್ಪ ಇಟ್ಟು ಗಡಬಡಿ ಯಾಕೆ ಮಾಡಾಕತ್ತಿ ಅಂದ್ರು. ಇಲ್ರಿ ಮಹಾರಾಜರು, ಹೊತ್ತ ಭಾಳ ಹೊಂಟದ, ನನಗೆ ಎತ್ತರಾಗಿಲ್ಲ, ನೀವು ಬೈತೀರಿ ಅಂತ ಬಂದೀನಿ. ನರಸಪ್ಪ ನೀನು ಹೇಳಿ ಹೊಂಡಾಗ ಹೊಂಟತದ, ನಾವು ಹೋಗೋಣ ಅಂದ್ರು. ಆಗ ಮಹಾರಾಜರು ಬೆಳ್ಳಗಿದ್ದವರು, ಕರಗಾಗಿತ್ತು ಶರೀರ. ಯಾಕೆ ಕರಗಾಯ್ತು? ಅವನಿಗೆ ಹುಚ್ಚು ಹಿಡಿತು. ದನಕ್ಕೆ ಹತ್ತು ಅಬಕಾರ ಎಲ್ಲ ಮಹಾರಾಜರು ಹತ್ತಿತ್ತು.
ಹಾ ರೀ.
ಅವರಂದ್ರು ಮಹಾರಾಜ ದೇಹ ಬಿಟ್ರು ಅನ್ನೋ ನರಸಪ್ಪ ಶಾಪಟಿ. ಒಯ್ದು ದೋತಲ್ಲಿ ತಾವೆಲೆ ಚಾಡ್ಸಿದ್ರು. ಎರಡು ಸಲಿಗಟ್ಟು ಹೊಂಟು ಆಹಾ ಮಾಡೋರು. ನರಸಪ್ಪ ಭಾಳ ವೆಳೆ ಆಯ್ತು ನೋತಮ್ಮ ಅವ್ರು. ಇಲ್ರಿ ಮಹಾರಾಜ್ರ, ವೆಳ್ಳೆ ಹೆಂಗಕ್ಕಾಗಲ್ಕ ನಿಮ್ಗೆಲ್ಲ ಇವೆಲ್ಲ ಹುಳ ಹಾಕ್ತೇವ, ನಿಮ್ಗೆ ಹುಳ ಹತ್ತವು. ನೀವು ಹೇಳಿ ನರಸಪ್ಪ ಅಂದ್ರು. ತಿರ್ಗಾಡಪ್ಪ ತಿರ್ಗಾಡ್ತಾ ಹೋಗಿ, ಗುರು ಕೊಟ್ಟಂತ ನಾಮಸ್ಮರಣೆ ಬಹಳದಪ್ಪ ಅಂತೇಳಿ ಅಲ್ಲಿ ಎದ್ದು ನಿಂಬರಿಗೆ ಬಂದು ಜಳಕ ಮಾಡಿ ನರಸಪ್ಪ ಅಡಿಗೆ ಮಾಡವ, ಗುರುಲಿಂಗ ಮಹಾರಾಜರು ಊಟ ಮಾಡೋರು. ಬಂದು ಬ್ಯಾಳಿ ಚಪಾತಿ ಮಾಡದ, ಗುರುಗಳಿಗೆ ನೀಡದ, ನೀಡಿ ನೆಕ್ಕ ನೋಡ್ದ ಉಪ್ಪಾಗಿತ್ತು.
ಹಾ ರೀ.
ಒಂದು ಬೈತಾರೆ ಅಂತೇಳಿ ಒಂದು ಹಳ್ಳ ಬೆಲ್ಲ ಹೋಗದ. ಯಾಕೋ ನರಸಪ್ಪ ಬೆಲ್ಲ ಯಾಕೆ ಹೋಗೋದು ಅಂತ? ಇಲ್ರಿ ಮಹಾರಾಜರ, ಬೆಲ್ಲ ಹೋಗಿಲ್ಕ ಉಪ್ಪಾಗಿತ್ತು, ನಿಮ್ಗೆ ನೀಡಿ ನೆಕ್ಕಿ ನೋಡ್ದಂದ್ರು. ಹೇಳಿ ನರಸಪ್ಪ ನಿನಗಂದ್ರು, ಉಪ್ಪಿನ ರುಚಿ, ಖಾರಿನ ರುಚಿ, ಎಲ್ಲಾ ರುಚಿ ನನ್ಗೆ ಒಂದೇ ಆಗ್ತದ ನರಸಪ್ಪ, ನೀ ತಿಳ್ಕೊಬೇಡ ಅಂತ ಹೇಳಿದ್ರು. ಮುಂದೆ ಕನಕದಾಸ ಸಾಧು ಮಹಾರಾಜರ ಅಂತೇಳಿ ಬಂಗಾಳ ದೇಶದವರು.
ಹಾ ರೀ.
ಇಲ್ಲಿ ಸೊನಿಗೆ ಒಳಗ ಅವರು ವಾಸಸ್ಥಾನ ಇತ್ತು.
ಹಾ ರೀ.
ಅಷ್ಟಮಾ ಸಿದ್ಧಿ ಮನುಷ್ಯ.
ಹಾ ರೀ.
ಇಲ್ಲಿ ಬ್ರಹ್ಮಸಿದ್ಧಿ ಗುರುಲಿಂಗ ಮಹಾರಾಜರು ಹನುಮಂತವ್ರು ಕೂಡ ಕೂತ್ ಮಾಡ್ತಿದ್ರು. ಅಲ್ಲಿ ಜನ ಹೋಗ್ತಿತ್ತು, ಇಲ್ಲಿ ಜನ ಬರ್ತಿತ್ತು. ಹೋಗ್ತಾ ಹೋಗ್ತಾ ಬರ್ತಾ ಬರ್ತಾ ಅಲ್ಲಿ ಆ ಕಡೆಯಿಂದ ಅವ್ರ ಕಡೆ ಕಮ್ಮಿ ಆಯ್ತು ಸೊನಿಗೆ ಹೋಗುದು. ಮಹಾರಾಜರಿಗೆ ಹೆಚ್ಚಾಯ್ತು. ಹೆಚ್ಚಾಗನ ಏನಾಯ್ತು, ನೋಡ್ಲಕ್ಕರೆ ಸಾದಾ ಜೀವಿ ಮನುಷ್ಯ ಕಾಣಿಸ್ತಾನವ, ನನ್ನ ಕಡೆ ಎಲ್ಲ ಮಂದಿ ಬರೋದಲ್ಲ, ಅವ್ರ ಕಡೆ ಹೆಚ್ಚು ಹೊಡತಲ್ಲ ಅವರು. ಅಲ್ಲಿ ರಂಗ ಹಾಕದ ಕುತ್ತಲ್ಲಿ ಒಂದು ನಿಂಬೆ ಹಣ್ಣು ಬೆಟ್ಟ, ಇದು ಮಹಾರಾಜರು ಬಿಡಿಬೇಕಂತೇಳಿ. ಬೆಟ್ಟ ನಿಂಬೆ ಹಣ್ಣು ಮುಂದೆ ಬಂದು ಸುಳಿಲಿಕತ್ತು. ಇದು ಬಹುತೇಕ ಕನಕದಾಸ ಸಾಧು ಮಹಾರಾಜರ ನಿಂಬೆ ಹಣ್ಣು ಅಂತೇಳಿ ಅವ್ರ ಕೈಯಾಗ ಹಿಡ್ಕೊಂಡ್ರು. ಮುಂದೆ ಅವ್ರು ಸೇದಂತ ಚಿಲ್ಮೆ ಒಗದ್ರು, ಅದಕ್ಕೆ ಬಡಿಸಿದ್ರು. ಅದು ಬಡ್ಕೋತ ಬಡ್ಕೋತ ನಿಂಬೆ ಹಣ್ಣು ಅವನಿಗೆ ಬಡಿತು. ನೋಡಕ್ಕರೆ ಸಾದಾ ಜೀವಿ ಕಾಣಿಸ್ತಾನ, ನನ್ನ ನಿಂಬೆಹಣ್ಣು ನನಗೆ ಬಡಿತಲ್ಲ ಅಂದ್ರು ಅವ್ರು.
ಹಾ ರೀ.
ಬಂದು ಸಿಟ್ಟಿಗೆ ಬಂದು ನಿಂಬ್ರಿಗೆ ಬಂದ್ರು. ಯಾರು? ಕನಕದಾಸ್ ಸಾಧು ಮಹಾರಾಜರು ಬಂದ್ರು. ಅಲ್ಲೋ ಅಜ್ಜ, ನೀ ನೋಡ್ಲಿಕ್ಕರೆ ಸಾದಾ ಜೀವಿ ಕಾಣಿಸ್ತಲ್ಲೋ, ನನ್ನ ನಿಂಬೆಹಣ್ಣು ನನಗೆ ಬಿಡಿಸಿ ನಿನ್ನ ಕೋತಿಯನ್ನು ನೋಡ್ಲಿಕ್ಕೆ ಬಂದೇನೋ ಅಂದ್ರು. ಅಪ್ಪ, ನಾ ಪ್ರಪಂಚಕ, ನಿನಗತ್ಲೆ ಅಷ್ಟಮಾ ಸಿದ್ಧಿ ಮನುಷ್ಯ ಅಲ್ಲ, ಸಾಧು ಅಲ್ಲ, ಕ್ಯಾಮೆ ಹಾಕಿಲ್ಲ, ನಾ ಪ್ರಪಂಚಕ್ಕೆ ಮನುಷ್ಯಪ್ಪ, ನೀ ಏನ್ ಹೇಳ್ತೀಯ ಅದು ಕೇಳ್ತೀನಿ ಅಂತ ಹೇಳಿದ್ರು.
ಆಯ್ತಪ್ಪ, ಇಷ್ಟು ಸೊಕ್ಕಿನ ಮಾತಾಡ್ತಿರ್ತಾರೆ. ರೊಟ್ಟಿ ಹಿಡಿದು ಅಲ್ಲಿ ಬಲ್ಭೀಮನ ಗುಡ್ಯಾಗ ಬಾಕಲ ಒಳಗೆ ಹೋಗೋನು, ಬಾಕಲ ಹಾಕೋನು, ಯಾರು ಹೊರಗೆ ಬರ್ತಾರೋ ಅವ್ರು ಸಾಧು ಅಂತ. ಆಯ್ತಪ್ಪ, ನಿನ್ನ ಅಸ್ಮಾ ಸಿದ್ಧಿ ನೀ ಮಾಡ್ತಿ, ನನಗೆ ಮಾಡ್ಲಕ್ ಬರಲ್ಲ, ನೀವು ಒಳಗೆ ಕುಂಡ್ರಿಸಿ ನಾವು ಒಳಗೆ ಕುಂಡಿರ್ತೇವೆ, ಹೊರಗೆ ಕುಂಡಿದ್ರೆ ಹೊರಗೆ ಕುಂಡಿರ್ತದೆ. ಇವ್ರು ಎಟ್ಟು ತಳ ಬಿದ್ದು ಮಾತಾಡ್ತಿದ್ರು, ಅವನಿಗೆ ಅಷ್ಟು ಪ್ರೋತ್ಸಾಹ ಬರ್ತಿತ್ತು. ಮುಂದೆ ಏನಾಯ್ತು ರೀ, ಒಯ್ದು ಒಳಗೆ ಹೋಗೋದ್ರು ಮಹಾರಾಜರಿಗೆ, ನಿಂಬರಿ ಮಹಾರಾಜರಿಗೆ ಒಯ್ದು ನುಗ್ಗಿಸದ. ಅವ್ರು ಒಳಗೆ ಹೋದ್ರು, ಅವನು ಬಂದ, ಬಂದು ಬಾಕಲ ಹಾಕೊಂಡ. ಮಹಾರಾಜರಲ್ಲಿ ಇಲ್ಲ, ಅವ್ರು ಹೊರಗೆ ಅದ. ಅವ್ರು ಹೊರಗೆ ನಿಂತಿದ್ರು. ಮುಂದೆ ಪೂಜಾರಿ ಅವ್ರು ಕರ್ಸದ, ಇದೊಂದು ರೂಪಾಯಿ ತೋರಪ್ಪ, ಒಂದು ತೆಂಗಿನಕಾಯಿ ಕರ್ಪೂರ ತೊಗೊಂಬತ್ತು. ತೊಗೊಂಡು ಬಂದ್ರು. ಬಲ್ಮಿ ಮುಂದೆ ಆರತಿ ಹಚ್ಚೋರು ಗುಲಿಂದಾಗ ಮಾಡೋರು. ನೀವು ಅವನಿಗೆ ಕನಕದಾಸ ಮಹಾರಾಜರಿಗೆ ಬೈಲಿಲ್ರವ್ರು, ತಿಂಗಲ ಅಲ್ಲಿಲ್ಲ.
ಹಾ ರೀ.
ಬಲಿಭೀಮಿಗೆ ಹೇಳದ, ಏನು ಇಲ್ಲದೆ ಯಾಕೆ ಎನ್ನ ಶಬ್ದ ಶಸ್ತ್ರದಿಂದ ಹೊಡೆದ, ಸೂಸಿ ನ್ಯಾಯವು ಮಾಡುವ ಶ್ರೀ ಬಲಿಭೀಮ ಅಂತೇಳಿ ದೇವರು ಹೇಳಿ ತೆಂಗಿನಕಾಯಿ ಹೊಡ್ಕೊಂಡು ಮನೆಗೆ ಬಂದರು. ಮನೆಗೆ ಬರುದ್ರ 10 ನಿಮಿಷನಾಗ ಪೂಜಾರಿಗಳು ಬಂದರು. ಯಾಕಪ್ಪ ಈ ಕಡೆ ಬಂದಿರಿ ಅಂತ ಹೇಳಿದ್ರು. ಮಹಾರಾಜರ, ನೀವು ಅಲ್ಲಿ ದಾಸು ಎಲ್ಲ ಮಾಡಿದ್ರಿ, ಆರತಿ ಮಾಡಿದ್ರಿ, ಎಲ್ಲ ಮಾಡಿದ್ರಿ, ಆ ಕನಕದಾಸ ಮಹಾರಾಜ ಉಲ್ಟಿ ಸಂಡಸ್ ಚಾಲು ಆಗ್ಯದ, ಅವ ಸಾಹಿತ್ಯ ನೀವು ಬರ್ರಿ ಅಂದ ಪೂಜಾರಿಗಳು. ಇವ್ರು ಗುಲಿಂಗ ಮಹಾರಾಜ್ರ ಏನ್ ಹೇಳಿದ್ರಿ, ನೋಡಪ್ಪ ನಾ ಡಾಕ್ಟರ್ನೂ ಅಲ್ಲ, ನನಗೆ ಹತ್ರ ತಿಳಿಯಂಗೂ ಇಲ್ಲ, ಮತ್ತೆ ಅವನ ಹಣೆ ಬಾರ ಅವನ ಕೈಯಾಗದಪ್ಪ, ನಾ ಏನೋ ಮಾಡ್ಲಿಕ್ಕೆ ಬರಲ್ಲ, ಇಲ್ರಿ ನೀವು ಹಿಂಗೆಲ್ಲಕ್ಕೆ ಹೋಗ್ಬೇಡ್ರಿ, ನೀವು ಬರ್ಲಿಲ್ಲ ಅಂದ್ರೆ ಅವ್ರು ಸಾಯ್ತಾರ, ಗುಡಿಯಾಗೆ ಸಾಯ್ತಾರ, ಅದಕ್ಕೆ ನೀವು ಬರ್ರಿ ಅಂತಂದ್ರು. ನಾ ಹೇಳೋ ಮಾಡಪ್ಪ, ಏನು ಬರೋ ಅವಶ್ಯಕತೆ ಇಲ್ಲ, ಎರಡು ಎತ್ತ ಗಾಡಿ ತೊಗೊಂಬರ್ರಿ, ಅವನ ಗಾಡ್ಯಾಗ ಹಾಕ್ರಿ, ನಮ್ಮ ದಕ್ಷಿಣ ಕಡೆ ಸಾಕ್ಲೆ ಹಾದಿ ಕಡೆ ಬಿಟ್ಟು ಬಿಡ್ರಿ, ನಮ್ಮ ಜೋಡ್ಸಿನ ದಾಟ್ಸಿ ಇತ್ತು, ಅವನಿಗೆಲ್ಲ ಪರಿಹಾರ ಆತತ್ತು.
ಹಾ.
ನೋಡಿರ್ಬೇಕಂತೇಳಿ ಪೂಜಾಗಳು ಎತ್ತ ಗಾಡಿ ತಂದು ಹೆಣ ಹೋಗದಂಗ ಹತ್ರ ಹೋಗುದು, ನಮ್ಮ ದಕ್ಷಿಣ ಕಡೆ ಮೂರ್ತಿ ಮಾಡಿ ಅವನು ನಮ್ಮ ಸೀಮೆ ದಾಟದ ಬಳಿಕ ಅವನು ಹುಟ್ಟಿ ಹೋಯ್ತು, ಸುಟ್ಟಿ ಹೋಯ್ತು.
ಹಾ.
ಮುಂದೆ ದೇಶಾಂತರ ತಿರುಗಾಡ್ಕೋತ ಹೊಂಟ ಹೋಗೋದ್ರಾಗ ಎತ್ತಮ ಮಹಾರಾಜರು ಅವನ ಸೊಪ್ಪದ ಬಂದ್ರು. ಹೊಳ್ಳಿ ಮಹಾರಾಜರ ಸೊಪ್ಪದ ಬಂದು ಮತ್ತೆ ರಿಟರ್ನ್ ಇಲ್ಲಿ ಬಂದ ಗುಲ್ಲಿಂಜಂಗ ಮಹಾರಾಜರ ಕಡೆ ಬಂದು, ಅಪ್ಪ ನಿಂದು ಅಷ್ಟಮಾ ಸಿದ್ಧಿ, ನಿಂದು ಒಮ್ಮೆ ಬಾಯಾಗ ಬಿದ್ದು ತಪ್ಪ ಮಂತ್ರ ನಿನ್ನ ಹಾಲು ಕೊಟ್ಟು ಅಂದ್ರೆ ನಿನ್ನ ಮಂತ್ರ ನಿನಗೆ ಪ್ರಾಣ ತೋತದ, ಇದು ಬಿಡು ನಾ ಕೊಡ್ತೀನಿ ಬಾರಪ್ಪ ಅಂತೇಳಿ ಅವ್ರು ಬೋಧಾ ಕೊಟ್ಟರು. ಕೊಟ್ಟ ಬಳಕ ತಿಕೋಟ ಈ ಕಡೆ ಎಲ್ಲೋ ಬಿಜಾಪುರ ಏನೇ ಜಮ್ಮುಖಂಡಿ ಹೋಗಿ ಅವರು ಚುಂಬುಡದ
ಹಾ.
ಅವರಿಗೆ ಅವರು ಕನಕದಾಸ ಸಾಧು ಮಹಾರಾಜರು. ಅವರು ಕುಲಿಂಗ ಮಹಾರಾಜರು ಏನು ಆಶೀರ್ವಾದ ಕೊಟ್ಟರು, ನೀ ರಘುನಾಥ ಈ ವಿಶ್ವಗುರು ರಘುನಾಥ ಆತಪ್ಪ ನಿನ್ನ ಗದ್ದಿಗೆ ಆತಂತೇಳಿ ಮಹಾರಾಜರು ಸ್ಥಾಪಿಸಿದ್ರು. ಇವತ್ತಲ್ಲಿ ಕಾರ್ಯಕ್ರಮ
ಇವತ್ತ ಏನೇ ಪವಾಡ ಮಾಡಿದ್ರು ಬಲಿಮು ದೇವ್ರ ಗುಡಿಯಾಗ ಕೂತ್ ಮಾಡ್ಯಾರ್ರಿ ಅಜ್ಜಾರ್.
ಮಾಡ್ಯಾರ
ಆ ಸ್ಥಳಕ್ಕೆ ಹೋಗ್ಬೇಕು.
ಆ ಸ್ಥಳಕ್ಕೆ.
ನಮಸ್ಕಾರ ವೀಕ್ಷಕರೇ, ಗುರುಲಿಂಗ ಜಂಗಮ ಮುತ್ಯರು ಕೂತು ಜ್ಞಾನ ಪಡ್ಕೊಂಡು ಶಕ್ತಿ ಪಡ್ಕೊಂಡಂತ ಸ್ಥಳನ ತೋರಿಸ್ತೀನಿ ನಿಮ್ಗ. ನಮಸ್ಕಾರ. ಬನ್ನಿ ವೀಕ್ಷಕರೇ, ಅಲ್ಲಿ ಸಮರ್ಥ ಗುರುಲಿಂಗ ಜಂಗಮ ಮಹಾರಾಜರ ಕುಂಡ್ರುವಂತ ಸ್ಥಳ ಇದು. ಅಲ್ಲೇನು ಪೂಜ್ಯರು ತಿಳಿಸ್ತಾರಲ್ಲ ನಿಮ್ಗ, ಅದನ್ನ ಪೂರ್ತಿ ಡೀಟೇಲ್ ಆಗಿ ತಿಳಿಸ್ತಾರ. ಬನ್ನಿ.
ಇದೇ ಸ್ಥಳ ರೀ.
ಪ್ರವಚನ ಹೇಳ್ತಿದ್ರು ಗುರುಲಿಂಗ ಮಹಾರಾಜರು. ನರಸಪ್ಪ ಶಾಪೆ ದಾಸಬೋಧ ಓದ್ತಿದ್ರು. ದಾಸಬೋಧ ಅರ್ಥ ಗುರುಲಿಂಗ ಮಹಾರಾಜರು ಬಿಡಿಸಿ ಹೇಳ್ತಿದ್ರು. ಮೂಲ ಕುಂಡು ಸ್ಥಳ ಅಂತ ಇದು ಕಟ್ಟಿ ಬಿಳಿ ಅಂತಿದ್ದನ್ನು ಕಟ್ಟಿ. ಆ ಬಳಿಕ ಬಾಬಾಸಾಹೇಬ್ ಮಹಾರಾಜರು ಎಲ್ಲಾರು ಪ್ರವಚನ ಕೇಳಕ್ ಬರ್ತಿದ್ರು. ಬರ್ತಾ ಬರ್ತಾ ಮುಂದೆ ಅಲ್ಲಿ ಈಗ ಕನಕದಾಸ ಮಹಾರಾಜರು ಬಂದು ಅಲ್ಲಿ ವೈದಿ ಒಳಗ ಇಕ್ಕರ ಬಾಗ ಇಬ್ರು ಒಳಗೆ ಹೋಗುನು, ಇಕ್ಕ ಬಾಗ ಇಕ್ಕರಂಗ ಆಗ್ಬೇಕು, ಯಾವ ಹೊರಗೆ ಸಾಧು ಬರ್ತಾನ ಅವ ಸಾಧು ಅಂತ ಹೇಳ್ತಿದ್ರು. ಪ್ರಶ್ನೆ ಮಾಡಿದ್ರು ಗುರುಲಿಂಗ ಮಹಾರಾಜರಿಗೆ.
ಹಾ ರೀ.
ಇಬ್ರು ಕೂಡಿ ಆ ರೂಮ್ನೊಳಗೆ ಹೋದ ಬಳಿಕ ಮುಂದೆ ಗುರುಲಿಂಗ ಮಹಾರಾಜರು ಹೊರಗೆ ಇದ್ರು, ಅವ್ರು ಕನಕದಾಸ ಮಹಾರಾಜರು ಒಳಗೆ ಇದ್ರು.
ಅದು ಅಲ್ಲಿ ಆ ಸ್ಥಳ ರೀ.
ಹಾ, ಅಲ್ಲಿ ಮಾಡದ ಬಳಕ ಅವರು ಸಿಟ್ಟಿಗೆ ಬಂದು ಮಹಾರಾಜರು ಅವ್ರ ಮ್ಯಾಲ ಬಯಸ್ಕರ್ ಮಾಡ್ಲಿಲ್ಲ. ಮಾಡ್ಲಾರ್ಬಿಟ್ಟ ಬಂದು ಗುರು ಭೀಮಪ್ಪನ ಗುಡಿ ಇದರ ನಿಂತು ನೋಯಿಸಿ ನೋಡಿದಾನಕ್ಕೆ ಪದ ಅದು ಮಾಡೋದು ಸ್ವತಃ ಗುರುಲಿಂಗ ಮಹಾರಾಜರು ಮಾಡೋದು.
ಹೌದು, ಸ್ಥಳ ಅಲ್ಲಿ.
ಅಲ್ಲಿ ಅವರು ಕನಕದಾಸ ಮಹಾರಾಜರು ಅವರು ಅಲ್ಲಿ ಆಗೋದು. ಜನ ಕೊಡುತ್ತಿದ್ರು. ಈ ಬಾಕ್ಲ ತಗ್ಸಿ ಇಬ್ರು ಒಳಗ್ ಹೋದ್ರು. ಹೋದ ಬಳಕ ಅವ್ರ ಬಾಕ್ಲ ಇಕ್ಕರು, ಮಹಾರಾಜರು ಹೊರಗೆ ಅದಾರ ಇಲ್ಲಿ, ಅವ್ರ ಒಳಗೆ ಅದಾರ.
ಈ ಬಾಕ್ಲ ಹಾಕಿದ ಬಳಿಕ ಇಬ್ರು ಕೂಡ ಒಳಗ್ ಹೋದ್ರು.
ಇಬ್ರು ಕೂಡ ಒಳಗ್ ಹೋದ್ರು. ತೆಗೆದ ಬಳಕ ಮುಂದೆ ಒಳಗ ಹೋಗಿ ಬಾಕ್ಲ ಹಾಕೊಂಡ್ರು.
ತೆಗೆದ ಬಳಕ ಹಾಕೊಂಡ್ ಹೊರಗೆ ಹೊರಗೆ ಅದಾರ.
ಗುರುಲಿಂಗ ಮಹಾರಾಜರು ಇಲ್ಲಿ ಅದಾರ, ಅವ್ರು ಅಲ್ಲಿ ಅದಾರ. ಹೊರಗೆ ಅದಾರ.
ಒಟ್ ಹೋದಂಗ ಆಗೈತೆ ಒಳಗ.
ಒಟ್ಟು ಹೋದಂಗ ಇಬ್ರು ಕೂಡ ಹೋಗ್ಯಾರ ಮತ್ತೆ.
ದೈವ ಶಕ್ತಿ.
ಅಂದ್ರ ಇದ್ರ ಶಕ್ತಿ ಏನಪ್ಪಾ ಅಂದ್ರ ಗುರು ಕೊಟ್ಟಂತ ನಾಮಸ್ಮರಣೆ ಶಕ್ತಿ.
ಶಕ್ತಿ.
ಮತ್ತೊಂದು ಅವ್ರೇನ ಅಂತದೇನ ಬ್ರಹ್ಮಚಾರಿ ಎಲ್ಲ ಏನಲ್ಲ, ಅವ್ರ ಪ್ರಪಂಚಕ್ಕರಿ ಮಹಾರಾಜರು. ಏನ್ರಿ, ಅವರು ಗುರು ಕೊಟ್ಟಂತ ಅವ್ರಿಗೆ ಏನ್ ಗುರು ಕಾಡ್ ಸಿದ್ದೇಶ್ವರಪ್ಪರು ಏನ್ ಬೋಧ ಮಾಡ್ಯಾರ, ಆ ಬೋಧ ನಿಷ್ಠ ಇದು.
ಇದು. ಆಯ್ತು ವೀಕ್ಷಕರೇ, ಇನ್ನು ಮುಂದಿನ ಇತಿಹಾಸ ನೋಡೋಣ. ಮತ್ತೊಮ್ಮೆ ಬಂದಾಗ ಮತ್ತೆ ಇದ್ರ ಬಗ್ಗೆ ನಿಮಗೆ ವಿವರಿಸ್ತೀವಿ. ನಮಸ್ಕಾರ.